ಮದ್ದೂರು ತಾಲೂಕು ಅಣ್ಣೂರು ಗ್ರಾಮದಲ್ಲಿ ವಿಶ್ವ ಹಿರಿಯರ ನಿಂದನೆ ಜಾಗೃತಿ ದಿನ ಕಾರ್ಯಕ್ರಮದಲ್ಲಿ ವಿಶ್ವ ಒಕ್ಕಲಿಗರ ಶಾಖಾ ಮಠದ ಪೀಠಾಧ್ಯಕ್ಷ ನಿಶ್ಚಲಾನಂದನಾಥ ಸ್ವಾಮೀಜಿಯವರನ್ನು ಸನ್ಮಾನಿಸಲಾಯಿತು. ಅಣ್ಣೂರು ಗ್ರಾಮ ಪಂಚಾಯಿತಿಯಲ್ಲಿ ಆಯೋಜಿಸಿದ್ದ ವಿಶ್ವ ಹಿರಿಯ ನಿಂದನೆ ಜಾಗೃತಿ ದಿನದ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಮತ್ತು ಸೊಸೈಟಿಯಿಂದ ನಿಶ್ಚಲಾನಂದನಾಥ ಸ್ವಾಮೀಜಿಯವರು ಅಭಿನಂದನೆ ಸ್ವೀಕರಿಸಿ ಸೋಮವಾರ ಸಂಜೆ 6 ಗಂಟೆಯಲ್ಲಿ ಮಾತನಾಡಿದರು. ಪ್ರಸ್ತುತ ದಿನದಲ್ಲಿ ಹಿರಿಯರನ್ನು ನಾವು ನಿಂದಿಸುತ್ತಿರುವುದು ಹೆಚ್ಚಾಗಿ ಕಂಡುಬರುತ್ತಿದೆ. ಒಳ್ಳೆಯ ಹೃದಯವಂತಿಕೆಯನ್ನು ಬೆಳೆಸಿಕೊಳ್ಳಬೇಕು. ತಂದೆ ತಾಯಿಗಳಿಗೆ ಮತ್ತು ಸಮಾಜಕ್ಕೆ ಗೌರವ ಕೊಡುವಂತಹ ಕೆಲಸಗಳನ್ನು ಮಾಡಬೇಕು. ಇವೆರಡು ಕೆಲಸಗಳನ್ನು ಮಾಡದಿರುವ ವ್ಯಕ್ತಿ ಹೃದಯ ವಿಶಾಲತೆ ಇಲ್ಲದೆ ಆತ್ಮಜ್ಞಾನವನ್ನು ಕಳೆದುಕೊಂಡಿರುತ್ತಾರೆಂದರು. ಇನ್ನು ಹಿರಿಯರನ್ನು ಪ್ರೀತಿಯಿಂದ ಮಾತನಾಡಿಸಿ ಗೌರವಿಸೋಣ ಎಂದರು. ಮಕ್ಕಳಿಗಾಗಿ, ಮನೆಗಾಗಿ ತ್ಯಾಗವನ್ನು ಮಾಡಿದ್ದರಿಂದ ನಾವುಗಳು ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನಗಳನ್ನು ಪಡೆದುಕೊಂಡಿರುತ್ತೇವೆ ಎಂಬುದನ್ನು ಮರೆಯಬಾರದು. ಅದೇ ಮಕ್ಕಳು ದೊಡ್ಡವರಾದ ಮೇಲೆ ತಮ್ಮ ತಂದೆ ತಾಯಿಗಳನ್ನು ನಿಂದಿಸುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದರು. ಕಾರ್ಯಕ್ರಮಕ್ಕೂ ಮೊದಲು ಗ್ರಾಮದ ರಾಮ ಮಂದಿರದಲ್ಲಿ ಪೂಜೆ ಸಲ್ಲಿಸಿ ವಾದ್ಯಗೋಷ್ಠಿಯೊಂದಿಗೆ ನಿಶ್ಚಲಾನಂದನಾಥ ಸ್ವಾಮೀಜಿಯವರನ್ನು ಕರೆತರಲಾಯಿತು. ವೇದಿಕೆಯಲ್ಲಿ ಸೊಸೈಟಿ ಅಧ್ಯಕ್ಷ ಡಿ ಪ್ರಸನ್ನ, ಮಾಜಿ ಅಧ್ಯಕ್ಷ ಆರ್ ಸಿದ್ದಪ್ಪ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಮೇಶ್, ಪಿಡಿಒ ಅಶ್ವಿನಿ, ಎಸ್ಡಿಎ ರಾಮು, ಗ್ರಾಮ ಪಂಚಾಯಿತಿ ಸದಸ್ಯರಾದ M Chandrashekar, Manjukumar, Nagamani, Hema, Shilpal, Abhilasha, AP Swamy, society Nagesh, GB Poornima, Chandapura Shivalingegowda, ಯೋಗ ಗುರು ಮಲ್ಲಿಕಾರ್ಜುನ ಸ್ವಾಮಿ ಸೇರಿದಂತೆ ಹಲವರಿದ್ದರು.
ನೋಡಿ, ನಮ್ಮ ದೇಶದಲ್ಲಿ ಇನ್ಮೇಲೆ ಮಾರ್ಕ್ಸ್ ಕಾರ್ಡ್ಗೆ ಬೆಲೆ ಇಲ್ಲ. ಅಂದ್ರೆ ಬುದ್ಧಿ, ಹೃದಯ ಮತ್ತು ಆತ್ಮ. ಒಳ್ಳೆ ಬುದ್ಧಿ ಇದ್ರೆ ಒಳ್ಳೆ ಹೃದಯ ಇರುತ್ತೆ. ಒಳ್ಳೆ ಹೃದಯವಂತರನ್ನ ಒಳ್ಳೆ ಆತ್ಮಪ್ರಜ್ಞೆಯವರು ಅಂತ ಕರೀತಾರೆ. ಬುದ್ಧಿ ಕೆಟ್ಟದು, ತಂದೆ ತಾಯಿಗೆ ಗೌರವ ಕೊಡಲ್ಲ, ಸಮಾಜಕ್ಕೆ ಗೌರವ ಕೊಡಲ್ಲ, ಗುರು ಹಿರಿಯರಿಗೆ ಗೌರವ ಕೊಡಲ್ಲ ಅನ್ನೋ ಬುದ್ಧಿ ಇದ್ರೆ ಹೃದಯನೂ ವಿಶಾಲತೆ ಇರೋಲ್ಲ. ಹೃದಯ ವಿಶಾಲತೆ ಇಲ್ಲ ಅಂದ್ರೆ ಅವನಿಗೆ ಆತ್ಮಜ್ಞಾನ ಕೂಡ ಇರಲ್ಲ. ಅಜ್ಞಾನಿ ಅಂತೀವಿ ಅದನ್ನ. ಜ್ಞಾನಿಗೆ ಆತ್ಮ ಇರುತ್ತೆ, ಅಜ್ಞಾನಿಗೆ ಆತ್ಮ ಇರಲ್ಲ. ಸೊ ಆ ದೃಷ್ಟಿಯಿಂದ ಹಿರಿಯರನ್ನು ನಾವು ಚಿಕ್ಕ ಮಕ್ಕಳಂತೆ ಗೌರವಿಸೋಣ, ಪ್ರೀತಿಯಿಂದ ಅವ್ರನ್ನ ಗೌರವಿಸೋಣ. ಅವ್ರಿಗೇನು ಪಾದ ಪೂಜೆ ಮಾಡೋದು ಬೇಡ, ಅವ್ರ ಕಾಲಿಗೆ ಬಿದ್ದು ಪಾದ ಪೂಜೆ ಮಾಡೋದೇನು ಬೇಡ. ಅಟ್ಲೀಸ್ಟ್ ಅವರನ್ನು ನಾವು ನಮ್ಮ ಕುಟುಂಬದ ಸದಸ್ಯರು, ಹಿರಿಯರು ಈ ಮನೆಗೋಸ್ಕರ ಜೀವನವನ್ನು ತ್ಯಾಗ ಮಾಡಿದ್ದಾರೆ, ಈ ಕುಟುಂಬ ಬರ್ಲಿಕ್ಕೆ ಇಷ್ಟು ಕಾರಣರಾಗಿದ್ದಾರೆ, ನಾವಿವತ್ತು ಚೆನ್ನಾಗಿರ್ಲಿಕ್ಕೆ ಅವರು ಕಾರಣರಾಗಿದ್ದಾರೆ. ಅವ್ರನ್ನ ಪ್ರೀತಿಯಿಂದ ಕೊನೆಗಾಲದಲ್ಲಿ, ಸಂಧ್ಯಾಕಾಲದಲ್ಲಿ ಚೆನ್ನಾಗಿ ನೋಡ್ಕೊಳ್ಳೋಣ. ನಾವು ಒಂದಲ್ಲ ಒಂದು ದಿವಸ ಆ ಒಂದು ಸ್ಟೇಜ್ಗೆ ಬಂದೇ ಬರ್ತೀವಿ. ಕೊಟ್ಟಿದ್ದು ತನಗೆ, ಕೊಟ್ಟಿದ್ದು ತನಗೆ, ಕೊಟ್ಟಿದ್ದು ತನಗೆ ವಾಪಸ್ ಬಂದೇ ಬರುತ್ತೆ. ನಾನು ಏನು ಕೊಡ್ತೀನಿ ಅದೇ ಬರುತ್ತೆ. ನಾನು ಏನು ಕೊಡ್ತೀನಿ.